ಉಸ್ತುವಾರಿ ಸಚಿವರೇ ನೇರವಾಗಿ ಇವನು ಯಾವನೋ ಒಬ್ಬನ ಈ ಒಬ್ಬ ಚೇಲನ್ನ, ಬಕೆಟ್ ಹಿಡಿಯೋ ಚೇಲನ್ನ ಈ ಎಲ್ಲ ಜವಾಬ್ದಾರಿ ಕೊಟ್ಟು ಕೆಲಸ ಮಾಡಿಸ್ತಾ ಇದ್ದಾರೆ. ಪ್ರತಿ 7 ವಿಧಾನಸಭಾ ಕ್ಷೇತ್ರದಲ್ಲೂ ಇವತ್ತು ನೇರವಾಗಿ ನಾನು ಆಪಾದನೆ ಮಾಡ್ತೀನಿ, ಜಿಲ್ಲಾ ಮಂತ್ರಿಗಳ ಕೈವಾಡದಿಂದ ಯಾವನೋ ಒಬ್ಬ ಕ್ಲರ್ಕ್ ಆಗಿರಬೇಕಾದಂಥವನ್ನ ಪಾಂಡವಪುರದಲ್ಲಿ AR ಮಾಡ್ಕೊಂಡು DR incharge ಕೊಡಿಸಿ RAPCMS, Malavalli, Maddur ಹೀಗೆ ಹಲವಾರು ಜವಾಬ್ದಾರಿಗಳನ್ನು CEO ಆಗಿ ಜವಾಬ್ದಾರಿ ಕೊಟ್ಟು ಒಬ್ಬ ಏಜೆಂಟ್ ರೀತಿ ಅವನ್ನ ಕೆಲಸ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ DR incharge ಆಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಮಿಸ್ಟರ್ ನಾಗಭೂಷಣ್ ಅವರಿಗೆ ನಾನು ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತೇನೆ. ಮುಂದೊಂದು ದಿನ ನೀನು ಅಧಿಕಾರಿಯಾಗಿರಲ್ಲ, ಒಬ್ಬ ಡಿ ಗ್ರೂಪ್ ನೌಕರನಾಗಿ ಜಿಲ್ಲೆ ಒಳಗೆ ಕೆಲಸ ಮಾಡಬೇಕಾಗತ್ತೆ. ಈ ಟೈಮ್ಗಳಿಗೆ ಬರೆದಿಟ್ಕೋ, ಆ ಸಂದರ್ಭ ಬಂದೇ ಬರುತ್ತೆ. ಕಾನೂನನ್ನು ಬಿಟ್ಟು ಬಹುತೇಕ ಭಾಳ ವರ್ಷಗಳಿಂದ ಅವ್ರದ್ದೇ ಆದಂಥ ಸಹಕಾರಿ ಕ್ಷೇತ್ರದಲ್ಲಿ ಇತಿಹಾಸ ಉಳಿಸ್ಕೊಂಡ್ ಬಂದಿರತಕ್ಕಂಥ ಈ ಜಿಲ್ಲೆಯ ಸಹಕಾರ ಸಂಘಗಳ ಜನಪ್ರತಿನಿಧಿಗಳ ಇವತ್ತು ಕಗ್ಗೊಲೆ ಮಾಡ್ತಾ ಇದೀಯಾ. ಇವತ್ತು ಆ ನೋವನ್ನು ಅವರು ನೀನು ಊಟ ಮಾಡಬೇಕಾಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಈಗಾಗಲೇ ನಿನ್ನೆ ಮಾತಾಡಿದ್ದೇವೆ. ಈ ಸಮಸ್ಯೆಯನ್ನು ಬಗೆಹರಿಸುವಂಥ ನಿಟ್ಟಿನಲ್ಲಿ ಸಮಾಲೋಚನೆ ಮಾಡೋಣ, ದಯಮಾಡಿ ಬಂದು ನನ್ನ ಜೊತೆ ಮಾತಾಡಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಅವ್ರ ಗಮನಕ್ಕೆ ತರ್ತೇವೆ. ನಾವೆಲ್ಲರೂ ಹೋಗಿ ಎರಡು ಪಕ್ಷದ ಮುಖಂಡರುಗಳು, ಶಾಸಕರುಗಳು, ಮಾಜಿ ಶಾಸಕರ ನೇತೃತ್ವದಲ್ಲಿ. ಅದಾಗಲಿಲ್ಲ ಅಂದರೆ ನಾಳೆಯಿಂದ ಎಲ್ಲೆಲ್ಲಿ ಅವನು ಓಡಾಡ್ತಾನೋ ನಾಗಭೂಷಣು, ಅವನ ಹಿಂದೆನೇ ಅವನು ಸರಿಗಟ್ಟುವಂಥ ಕೆಲಸವನ್ನು ನಮ್ಮ ಪಕ್ಷದ ಮುಖಂಡ, ಎರಡು ಪಕ್ಷದ ಮುಖಂಡರು, ಕಾರ್ಯಕರ್ತರು, ಸಹಕಾರಿ ಕ್ಷೇತ್ರದ ರೈತರು ಅವನ್ನ ಬುದ್ಧಿ ಕಲಿಸುವಂಥ ಕೆಲಸವನ್ನು ನಾವು ಮಾಡಬೇಕಾಗುತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಿಮ್ಮ ಮುಖಾಂತರ ಎಚ್ಚರಿಕೆ ಕೊಡಲಿಕ್ಕೆ ಬಯಸ್ತಾ ಇದ್ದೇನೆ. ಈಗ ಬಹುತೇಕ ಅದೇ ಕೈಲಾಗ್ದನ್ನು ಮೈ ಪರ್ಚ್ಕೊಂಡ್ರು ಅಂತಲ್ಲ, ಎಲ್ಲ ವೋಟ್ ಲಿಸ್ಟ್ ಆಗಿದೆ, ಚುನಾವಣೆ ಅನೌನ್ಸ್ ಆಗಿದೆ, ನಾಮಿನೇಷನ್ ಫೈಲ್ ಆಗಿದೆ. ಚುನಾವಣೆ ಅಖಾಡದಲ್ಲಿರುವಂಥ ಸಂದರ್ಭದಲ್ಲಿ ಯಾವ್ಯಾವ NDA ಅಭ್ಯರ್ಥಿಗಳಿಗೆ ವೋಟ್ ಹಾಕ್ತಾರೆ ಅಂಥವನ್ನ ಡಿಸ್ಕ್ವಾಲಿಫೈ ಮಾಡುವಂಥ ಇಂಥ ಈ ಅಸಹಾಯಕತೆಯ ಕೆಲಸವನ್ನು ಮಾಡ್ತಾ ಇದ್ರೆ ನಿಮಗೆ ನಾಚಿಕೆ ಆಗಬೇಕು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅಷ್ಟೇ, ಇನ್ನೇನಿಲ್ಲ. ಸೋಲಿನ ಭೀತಿಯಿಂದ ಈ ರೀತಿ ಮಾಡಿ ಎದುರಿಸ್ಬೋದು ಅಂತಕ್ಕಂಥ ಕೆಲಸವನ್ನು ಇವತ್ತು ಸರ್ಕಾರ ಮಾಡ್ತಾ ಇದೆ. ಇದಕ್ಕೆ ನಾವು ಜಗ್ಗೋರಲ್ಲ. ಬಹುತೇಕ ನಮ್ಮ ಪಕ್ಷದ ಕಾರ್ಯಕರ್ತರು, ಮುಖಂಡರು ಇದಕ್ಕೆ ತಕ್ಕ ಉತ್ತರವನ್ನು ಚುನಾವಣೆಯಲ್ಲಿ ಕೊಡ್ತಾರೆ. ಉಸ್ತುವಾರಿ ಸಚಿವರೇ ನೇರವಾಗಿ ಇವನು ಯಾವನೋ ಒಬ್ಬನ ಈ ಒಬ್ಬ ಚೇಲನ್ನ, ಬಕೆಟ್ ಹಿಡಿಯೋ ಚೇಲನ್ನ ಈ ಎಲ್ಲ ಜವಾಬ್ದಾರಿ ಕೊಟ್ಟು ಕೆಲಸ ಮಾಡಿಸ್ತಾ ಇದ್ದಾರೆ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.